ವಂದೇ ವಂದೇ ಪ್ರಭು ಶ್ರೀರಾಮಚಂದ್ರ ಕಿ, ಬಜರಂಗ ಬಲಿ ಕಿ ಜೈ, ಹನುಮಾನ್ ಕಿ, ಬೋಲೋ ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬು ಜಗಜೀವನ್ ರಾಮ್ ಜಿ ಕಿ. ಭಾರತ ಮಾತೆಯ ಶ್ರೇಷ್ಠ ಸುಪುತ್ರರಾದಂಥ ದೇಶ ಬಂಧುಗಳೇ, ನಾವೆಲ್ಲರೂ ಇವತ್ತು ಈಗಾಗಲೇ ಶ್ರೀಯುತ ಅಡ್ವೊಕೇಟ್ ಹರೀಶರಿಂದ ಪ್ರಾಸ್ತಾವಿಕ ವಿಚಾರಗಳನ್ನು ನಾವು ಕೇಳಿಸಿಕೊಂಡಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಹೆಚ್ಚಾಗಿ ಮಾತಾಡುವುದಕ್ಕೆ ಇಷ್ಟಪಡುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಕೂಡ ನಾವು ಇವತ್ತು ಸ್ವತಂತ್ರ ಅಂತ ಹೇಳ್ತಕ್ಕಂಥ ಒಂದು ಪ್ರಶ್ನೆ ಬಂದಿದೆ. ಇದು ಸೆಕ್ಯುಲರ್ ರಾಷ್ಟ್ರ ಅಂತ ಮಾಡಿದ್ದಾರೆ. ಇದನ್ನ ಸೆಕ್ಯುಲರ್ ರಾಷ್ಟ್ರ ಅಂದ್ರೆ ಏನು? ಜಗತ್ತಿನಲ್ಲಿ ಸನಾತನವಾದಂತ ಒಂದು ಧರ್ಮ ಅಂತ ಹೇಳಿದ್ರೆ ಅದು ಹಿಂದೂ ಧರ್ಮ. ಇದು ಹಿಂದೂ ಧರ್ಮ ಅಂತ ಹೇಳಿದ್ರೆ ಒಂದು ಮತ ಅಲ್ಲ, ಒಂದು ಜಾತಿ ಅಲ್ಲ, ಒಂದು ಸಂಪ್ರದಾಯ ಅಲ್ಲ, ಒಂದು ಜಗತ್ತಿಗೆ ಅತ್ಯಂತ ಶ್ರೇಷ್ಠವಾದಂತ ಒಂದು ಜೀವನ ಪದ್ಧತಿ ಇದು. ಇದನ್ನ ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು. ಆದರೆ ಇವತ್ತು ರಾಜಕೀಯ ಸ್ವಾರ್ಥಿಗಳು ಇವತ್ತು ನಮ್ಮ ಧರ್ಮವನ್ನ ಕೇವಲ ಒಂದು ಮತಕ್ಕೆ ಸೀಮಿತ ಮಾಡಿದ್ದಾರೆ. ಹಿಂದೂ ಮತ, ಕ್ರೈಸ್ತ ಮತ, ಜೈನ ಮತ, ಬೌದ್ಧ ಮತ, ಸಿಖ ಮತ. ಆದರೆ ಧರ್ಮ ಒಂದೇನೆ, ಹಿಂದೂ ಧರ್ಮ ಮಾತ್ರ ಬಂಧುಗಳೇ. ಮತ್ತೆಲ್ಲ ಉಳಿದಂತದ್ದು ಎಲ್ಲಾ ಮತಗಳು ಅದಕ್ಕೆ ಅದರದೇ ಆದಂತ ಆ ಮತದ ಸ್ಥಾಪಕರಿದ್ದಾರೆ, ಅದಕ್ಕೆ ಒಂದು ಚೌಕಟ್ಟಿದೆ, ಅದಕ್ಕೆ ಒಂದು ಅದರದೇ ಆದಂತ ಗ್ರಂಥಗಳಿದೆ. ಆದರೆ ಹಿಂದೂ ಧರ್ಮಕ್ಕೆ ಹಾಗೆ ಅಲ್ಲ. ಅದು ವೇದ ಇರ್ಬೋದು, ಉಪನಿಷತ್ತು ಇರ್ಬೋದು, ಭಗವದ್ಗೀತೆ ಇರ್ಬೋದು, ಇದು ಈ ವಿಶ್ವವೇ ಇದನ್ನ ಸ್ವಾಗತ ಮಾಡಿದೆ, ಇದನ್ನ ಅನುಸರಿಸ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಈಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಸಾಮಾಜಿಕ ಸಮರಸತಾ ರಥಯಾತ್ರೆ ಅಂತೇಳಿ. ಯಾಕೆ ಇದನ್ನ ಮಾಡಬೇಕು? ನಾವೆಲ್ಲರೂ ಅರ್ಥೈಸ್ಕೊಳ್ಬೇಕು. ನಾವಿಲ್ಲಿ ಕೇವಲ ಕೇವಲ ಹತ್ತಾರು ಜನಗಳು ಮಾತ್ರ ಇದ್ದೇವೆ. ಆದ್ರೆ ಮೈಕದಲ್ಲಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ. ಯಾರು ಕೇಳಿಸ್ಕೊಳ್ತಾ ಇದ್ದಾರೆ, ಕೇಳಿಸ್ಕೊಳ್ತಾ ಇಲ್ಲ ಅಂತ ನಮಗೆ ಗೊತ್ತಿಲ್ಲ. ಆದ್ರೂ ಕೂಡ ನಮ್ಮ ಕರ್ತವ್ಯವನ್ನು ಮಾಡಬೇಕು ಅಂತ ಹೇಳುವಂತ ಉದ್ದೇಶದಿಂದ ಮಾತಾಡುವುದಕ್ಕೆ ಒಂದು ಅನುಮತಿ ಸಿಕ್ಕಿದೆ, ಹಾಗಾಗಿ ಮಾತಾಡ್ತಾ ಇದ್ದೇನೆ. ಬಂಧುಗಳೇ, ಯಾಕೆ ಅಂತ ಹೇಳಿದ್ರೆ ಮೂರು ಸಾಗರ 100 ಮಂದಿರ ದೈವ ಸಾಸಿರವಿದ್ದರೆ, ವೇದವಿದ್ದರೆ, ಗಂಗೆ ಇದ್ದರೆ, ಹಿಮಾಲಯವಿದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳು ಮಲಗಿ ನಿದ್ರಿಸುತ್ತಿದ್ದರೆ. ಇವತ್ತು ಹಿಂದೂಗಳ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ. ನಾನು ಬಹಳ ಅದನ್ನ ವಿಶಾಲವಾಗಿ ಹೇಳುವುದಕ್ಕೆ ಹೋಗುದಿಲ್ಲ. ಇವತ್ತು ಯಾವುದೇ ಇರಲಿ, ಕೇಂದ್ರ ಇರಲಿ, ರಾಜ್ಯ ಇರಲಿ, ನಮ್ಮದೇ ಸರ್ಕಾರವೂ ಇದೆ. ಆದ್ರೆ ಹೇಗೆ ನಡ್ಕೊಂತ ಇದೆ ಇವತ್ತು, ಹಿಂದೂಗಳ ಬಗ್ಗೆ ಯಾವ ರೀತಿ ಗೌರವ ಇದೆ, ಇದನ್ನ ಯೋಚನೆ ಮಾಡಿದಾಗ ಒಂದು ರೀತಿ ಭಯ ಆಗ್ತಾ ಇದೆ. ಹಾಗಾಗಿ ಸಾಮಾನ್ಯ ಜನಗಳು ಈ ರಾಜ್ಯದಲ್ಲಿ ಆಗಲಿ ದೇಶದಲ್ಲಾಗಲಿ ಒಂದು ಸುರಕ್ಷಿತವಾಗಿ ಇರುವುದಕ್ಕೆ ಸಾಧ್ಯವ ಅಂತ ಹೇಳ್ತಕ್ಕಂಥ ಒಂದು ಪ್ರಶ್ನೆ ಬಂದಿದೆ. ಹಾಗಾಗಿ ನಮ್ಮ ಎಲ್ಲ ಸಂಕುಚಿತ ಅಸ್ಪೃಶ್ಯತೆ ಇರಬಹುದು, ಮೇಲುಕುಲಿ ಇರಬಹುದು, ಜಾತಿಗಳಿರ್ಬೋದು, ಇದೆಲ್ಲವನ್ನು ತೊಡೆದು ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು, ನಾವೆಲ್ಲ ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ತಕ್ಕಂಥ ನೆಲೆಯಲ್ಲಿ ನಾವೆಲ್ಲರೂ ಒಂದಾಗಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಮೈಸೂರು ಆ ಗ್ರಾಮಾಂತರ ಜಿಲ್ಲೆಯ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಈ ರಥಯಾತ್ರೆಯನ್ನ ನಾವು ಕೈಗೊಂಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಇದರ ಬಗ್ಗೆ ಒಂದಷ್ಟು ಇಲ್ಲಿ ಪ್ಯಾಂಪ್ಲೆಟ್ ಇದೆ, ಅದರಲ್ಲಿ ಅಷ್ಟೊಂದು ಚಿಂತನೆ ಇದೆ, ವಿಚಾರ ಇದೆ, ಅದನ್ನ ನಾವೆಲ್ಲರೂ ಓದಿಕೊಳ್ಬೇಕು. ನಮ್ಮ ಮನೆ ಇರ್ಬೋದು, ನಮ್ಮ ಮತ ಮಂದಿರಗಳಿರ್ಬೋದು, ಎಲ್ಲ ಕಡೆಯೂ ಕೂಡ ನಾವು ಯಾರಿಗೂ ಕೂಡ ಹೆಚ್ಚು ಕಡಿಮೆ ಅಂತ ಹೇಳ್ತಕ್ಕಂಥ ತಾರತಮ್ಯ ಇಲ್ಲದೆ ನಾವೆಲ್ಲರ ಒಂದು, ನಾವೆಲ್ಲ ಹಿಂದೂಗಳು ಅಂತ ಹೇಳ್ತಕ್ಕಂಥ ನೆಲೆಯಲ್ಲಿ ಒಂದಾಗಿದ್ದಾಗ ಮಾತ್ರ ನಾವಿಲ್ಲಿ ಬದುಕುವುದಕ್ಕೆ ಸಾಧ್ಯ ಅಂತ ಹೇಳುವಂತದನ್ನ ಹೇಳ್ತಾ, ಇವತ್ತು ಬಾಂಗ್ಲಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಇವತ್ತು ಬೇರೆ ಬೇರೆ ಇಸ್ಲಾಂ ರಾಜ್ಯಗಳಲ್ಲಿ ಹಿಂದೂಗಳಿಗೆ ಯಾವ ಪರಿಸ್ಥಿತಿ ಬಂದಿದೆ ಅಂತ ಹೇಳುವಂತದ್ದನ್ನ ಯೋಚನೆ ಮಾಡಿದಾಗ ನಾವು ಇಲ್ಲಿಯೂ ಕೂಡ ಇವತ್ತು ಅದೇ ಪರಿಸ್ಥಿತಿ ಹಿಂದೂಗಳು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಹೆಚ್ಚಾಗ್ಲಿಕ್ಕಿಲ್ಲ. ಆದ್ದರಿಂದಾಗಿ ನಾವೆಲ್ಲರೂ ಕೂಡ, ಯಾಕೆಂತ ಹೇಳಿದ್ರೆ ಹಿಮಾಲಯ ಸಮಾರಭ್ಯಂ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರತ್ಯಕ್ಷತೆ ಅಂತ ಹೇಳಿದಾಗೆ ಈ ದೇಶವನ್ನ ವ್ಯಕ್ತಿ ನಿರ್ಮಾಣ ಮಾಡಿದ್ದಲ್ಲ, ಇದು ದೇವ ನಿರ್ಮಿತ ಭೂಮಿ. ಇದು ಇದನ್ನ ಮಾತೃಭೂಮಿ ಅಂತ ಹೇಳ್ತಾರೆ, ಇದನ್ನ ದೇವಭೂಮಿ ಅಂತ ಹೇಳ್ತಾರೆ, ಇದನ್ನ ಪುಣ್ಯ ಭೂಮಿ ಅಂತ ಹೇಳ್ತಾರೆ, ಇದನ್ನ ಕರ್ಮ ಭೂಮಿ ಅಂತ ಹೇಳ್ತಾರೆ, ಇದನ್ನ ಋಷಿಮುನಿಗಳ ಭೂಮಿ ಅಂತ ಹೇಳ್ತಾರೆ. ಹಾಗಾಗಿ ಇಡೀ ವಿಶ್ವಕ್ಕೆ ಒಂದು ಗುರು ಸ್ವರೂಪಿಯಾದಂತ ಒಂದು ದೇಶ ಇದೆ, ಅದು ಭಾರತ ಮಾತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಬಂಧುಗಳೇ, ಹಾಗಾಗಿ ಈ ದೇಶದಲ್ಲಿ ನಾವೆಲ್ಲ ಯಾರು ಜನಿಸಿದ್ದಾರೆ, ಯಾವನೇ ಇರಬಹುದು, ಕ್ರೈಸ್ತರಲ್ಲಿ, ಮುಸಲ್ಮಾನರಲ್ಲಿ, ಯಾರೇ ಇರಲಿ, ಎಲ್ಲರೂ ಹಿಂದೂಗಳೇನೆ. ಅವರ ಪೂರ್ವಜರೆಲ್ಲ ಹಿಂದೂಗಳೇನೆ, ಅವರ ಹರಿಯುವಂತ ರಕ್ತ ಎಲ್ಲ ಹಿಂದೂ ರಕ್ತನೇ. ಹಾಗಾಗಿ ನಾವೆಲ್ಲರೂ ಕೂಡ ನಾವೆಲ್ಲ ಒಂದೇ ಅಂತ ಹೇಳ್ತಕ್ಕಂಥ ಭಾವನೆಯಲ್ಲಿ ನಾವು ಸಂಘಟಿತರಾಗಿ ದೇಶಕ್ಕಾಗಿ ದೇಶಭಕ್ತರಾಗಿ ನಾವು ಕೆಲಸ ಮಾಡಬೇಕು ಅಂತ ಹೇಳುವಂತ ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.